Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂದ್ಯಾನ ಎನ್ನುವೆ. ಏರ್ಪುರಿನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿತ್ತೆ ವೀಡಿಯೋ ಶುರು ಮಲ್ತೊಂದುಲ್ಲೆ. ಇನಿ ನೈಲ್ ಪಾಲಿಶ್ ಪಾಡ್ನಾಗ ವೀಡಿಯೋ ಮಲ್ಪುಗಂದು ಮನಸಾಂಡ ಐಕ್ಕೋಸ್ಕರ ವೀಡಿಯೋ ಮಲ್ತೊಂದುಲ್ಲೆ. ಇತ್ತೆ ಫ್ಯಾಷನ್ ಆವಡ್ ಏಯ್ನಲ ಪೂರ ಬುದ್ಧೆ ಬಿಡ್ತನಲ್ಲ ಪನೊಲಿ. ಜಿಯಾನ್ಗ್ ಸ್ಕೂಲ್ ಶುರು ಆಯ್ ಬೊಕ್ಕ ಐಟೆ ಟೈಮ್ ಪೋಪುಂಡಿತ್ತೆ. ಅಂಚ ಅದು ನಮಕ್ ನಮಕ್ ಟೈಮ್ ಕೊರ್ರ ಪುರ್ಸೊತ್ತು ಆಪುಜಿ. ಏಪೊಗೊರ ಮನಸಂಡ ಎಡ್ಡೆ ರೆಡಿ ಅದು ಕುಲ್ಲುವೇನು. ಎನ್ ಓ. ಹ್ಞೂ, ಜಿಯಾನಗ್ ಬರೆಯರ ಕೊರಿಯೆ ತೂವಂದೆ ಬರೆಯೋ ಬಂದು ಎಲ್ಲೊಂಜಿ ಎಕ್ಸಾಮ್ ಅತ್ತೆ, ಐಕ್ಕೋಸ್ಕರ ಅಲ್ಪನೆ ಕುಲ್ಲುಂಡೆ ನಾನು ಗಡಿ ಗಡಿ ಕೇನೊಂದಿಪ್ಪೆ. ಹಾಂ, ಕೇನು ಒಂದಿಪ್ಪೆ. ಐಕ್ಕೋಸ್ಕರ ಯಾನ್ ಇಂಚಿ ಬತ್ತದ ಎನ್ನಾತಿಗೆ ಅನ್ ಕೆಲಸ ಮಲ್ಪುನು ಪಂಡ ಆಯ್ಗ್ಲ ಆತ್ ಗೊತ್ತಾಪುಂಡು ಮಮ್ಮಿ ಕೆಲಸ ಮಲ್ತೊಂದುಲ್ಲೆರ್ ಏನು ಲೆಪ್ಪರ ಬಲ್ಲಿಂದ್. ಯಾವಡೆ ಮುಟ್ಟ ಆತೆ ಎಕ್ಸಾಮುಗು ಅವಿಜ್ಜಿ ಆತೆ ಪಿ ಮುಟ್ಟ ಮಾತ್ರ ಎಕ್ಸಾಮು ಇರೆಗ್. ಬೊಕ್ಕದಾದ ಪಂಡ ಮದ್ಮೆರ್ದು ಎಂಕ್ ಮಸ್ತ್ ಏನ ಪಂಡ ಮೆಹಂದಿ ಬುಡ್ಪಾವನು, ನೈಲ್ ಪಾಲಿಶ್ ಪಾಡ್ನು, ಏನಾನ ಮಲ್ತೊಂದಿತ್ತೆ. ಮದ್ಮಾಯಿ ಬೊಕ್ಕಲ ಮದ್ಮೆ ತುಂಬುಲಂಚೆನೆ ಮದ್ಮಾಯಿ ಬೊಕ್ಕಲಂಚೆನೆ ಒರ್ತಿ ಎಪ್ಪೆದತ್ತೆ ಇಲ್ಲಡ್. ಜಿಯನ್ನ ಪೊಪ್ಪ ಕೆಲಸ ಪೋಯರ್ನ ಯಾನ್ ಒರ್ತಿ ಎಪ್ಪುನು. ಏನಲ್ಲ ಮಲ್ಪರ ಆಪೇದಿ ಜೊತೆ ಬಟ್ ಟೈಮ್ ಇಪ್ಪೇದಿ ಪಂಡ ಟೈಮ್ ಇಪ್ಪೇದಿ ಪಟ್ಟ ಮಸ್ತ್ ಟೈಮ್ ಇಪ್ಪೇದು ನೇನಡ. ಕಾಂಡೆ ಹೊರ ಅಡಿಗೆ ಅಂಡ ಬೊಕ್ಕ ಕುಲೋ ನೋಡಿತ್ತಂಡತ್ತೆ ಒಂಜ ಫೋನ್ ತೂವೊ ನೋಡು. ಫೋನ್ ಅಂಡಲ ನಮ್ಮ ಏತ ತೂವೊಲಿ. ಅಪಗ ಒಂದು ಪೂರ ಮಲ್ತೊಂದಿತ್ತೆ. ನೈಲ್ ಪಾಲಿಶ್ ಮಲ್ಪುನು ಅತ್ತಂಡ ಕೈತ ಮದ್ರೆಂಗಿ ಬಿಡ್ಪೋನು ಅವು ಪೂರ ಇಜ್ಜಿ ಕುಡ ಮದ್ರೆಂಗಿ ದೀವೊಂದಿತ್ತೆ. ಇತ್ತೆ ಮದ್ರೆಂಗಿ ಯಪ್ಪ ನಿಮ್ಮ ಎಂಗೇಜ್ಮೆಂಟ್ ಅಂದ್ ಮದ್ಮೆದಪ್ಪ ದೀತನು ಐಡ್ದ್ ಬೊಕ ದೀಯರ ಪೋತಿಜಿ. ಇತ್ತೆ ಕನತ್ ದೀಂಡಲ ಟೈಮ್ಲ ಇಜ್ಜಿ ಏನ್ ಪತ್ತೊಂದು ಕುಲ್ಲುನಾತ್. ಅಂಚ ಇತ್ತೆ ಯಪ್ಪ ಬರೋಂಜಿ ನೈಲ್ ಪಾಲಿಶ್ ಪಾಡುವೆ, ಇಜ್ಜಿಂಡ ಊಲ ಪಾಡುಜಿ. ಇಂಚೆನೆ ಇಂಚಲ್ಲ ಇಂಚೆನೆ ಇಪ್ಪುನು. ಅಂಚ ಮೋನೆಗ್ಲ ಅಂಚೆನೆ ಮಸ್ತ್ ದಿನ ಆಂಡ್ ಮೋನೆ ಪೂರ ದಾಲ ಮಲ್ಪಂದೆ. ನಾನು ಶೋಕ್ ಮಲ್ತದ್ದು ಉಂದು ಮಲ್ಪೊಡು, ಸ್ಕ್ರಬ್ ಮಲ್ಪೊಡು. ಉಂದು ಜಿಯಾನಗ್ ರಜೆ ಇಪ್ಪುಂಡತೆ ನನ್ನ ದಸ್ ಪರ್ಬದಪಗ ಆ ಟೈಮುಡು. ಅಂಚ ಆಯ್ಜ ಎಪ್ಪು ಬರೇಲೆ. ಯಾನ್ ಅಲ್ಪ ಕುಲ್ಲುನೆ ನಾನು ಗಡಿ ಗಡಿ ಲೆಪ್ಪೆ ಪಂದ್ಯ ನಿಂಚಿ ತಿರ್ಗದು ಕುಲ್ದುನು ಆಂಡಲ್ಲೇ ತೋಂದುಲ್ಲ ಗೊತ್ತಾಪುಜತೆ ಹೊರಡ ಅಪ ಲೆಪ್ಪೆ ನಾನು ಬತ್ತೆ ಪುಸ್ತಕ ಬತ್ತೊಂದು ಇಂಚೆ ಬತ್ತೆ. ಜಿಯಾನ್ ಕೂಡ ಬತ್ತೆ. ದಾದ ಪಂಡ ಅಂಗಿ ಪಾಡ್ದಿ ಜೊತೆ ಐಕ್ಕೋಸ್ಕರ ಅಲ್ಪ ತಿರ್ತೆ ಕುಲ್ಲೊಂಡೆ. ನನಗೆ ವನಸ್ ಕೊರೊಡ ಅನ್ಪ 2.5 ಗಂಟೆ ಬತ್ತಂಡು. ಜಿಯಾನಗ ನನ್ನ ವನಸ್ ಪೂರ ಕೊರ್ರೊಂಡು ಮೀದು ಪೂರ ಆಂಡ್. ಮೀದು ಬತ್ತದ ಯಾನ್ ಯೂನಿಫಾರ್ಮ್ ಪಾಡುಜಿ, ಬೊಕ್ಕ ಬೇತೆ ಅಂಗಿಲ ಉಲ ಪಾಡುಜಿ, ಒಂಜೊರಿಯ ಚಡ್ಡಿ ಪಾಡ್ದು ಬುಡ್ಪುನಾಯಗ್. ಬೊಕ್ಕ ವನಸ್ ಪೂರ ಇಜ್ಜಿ ಅಂಗಿಡ್ ಮೇಟ್ ಪೂರ ಪತ್ತೊಂದು ಇರುತ್ತೆ ತಿನ್ನಾಗ, ಐಕ್ಕೋಸ್ಕರ ಬೊಕ್ಕ ಮೀ ವನಸ್ ಪೂರ ಆದ್ ಕೈ ಕಾರ್ ದೆಕ್ಕದು ಐಡ್ದೊಕ್ಕ ರೆಡಿ ಆಪುಂಡು ಜಿಯಾನ ಅದಪ್ಪ. ಅಂಚ ಪಾತೆರ ಪಾತೆರ ನೈಲ್ ಪಾಲಿಶ್ ಒಂಜಿ ಆಂಡ್ ಪಾಡ್ದು. ಅಂಚ ಆ ಫ್ರೆಂಡ್ಸ್, ನನ್ನ ಕಾರು ಒಂಜಿ ಪಾಡ್ಗ ಚೂರು ಐಡ್ದ್ ಬೊಕ್ಕ ನಿಕ್ಲೆಗ್ ಬೊಕ್ಕ ಅಂತ ತಿಕ್ವೆ ನಾನು.
ಜಿಯಾನನ ಸ್ಕೂಲು ಬಿಡ್ದು ಬತ್ತೆ. ಸ್ಕೂಲು ಬಿಡ್ದು ಬತ್ತದು ಸುರು ರಡ್ಡು ವನಸ್ ಮಲ್ತೆ. ವನಸಾಂಡ್ ವನಸಾದ್ ನಾನೆನ್ನ ಡ್ಯೂಟಿ ಅಡ್ಪುನ ಒರೆಸುನ ಪೂರ ಉಂಡು. ಒರೆಸುನ ಪೂರ ಬಯ್ಯಡ್ ಒರೆಸುನ. ದಾಯೆ ಪಂಡ ಜಿಯಾನಿಗಿನಿ 4 ಗಂಟೆ ಸ್ಕೂಲ್ ಬುಡ್ರ ಅಂಚ ಮೂಜರೆಕ್ ಪೋಡಾಪುಂಡತೆ. ಐಕೋಸ್ಕರ ಅಡ್ತದಂಜಿ ಬುಡ್ಪೆ. ಅಡ್ತದ ಬುಡ್ದು ಗೋಡ್ರೇಜ್ ಒಂಜಿ ಕ್ಲೀನ್ ಮಲ್ಪೊಡುಂದು. ಎನ್ನ ಕಬಟ್ ನಿಮಿ ತೂಂಡ ಆತ್ ಉಂದು ಅದು ಪೋತುಂಡು ತುಲೆ. ಒಟಾರೆ ಜಿಯನ್ನ ಪೂರ ಕುಂಟು ದೀದ್ ಬಿಡ್ತುನು. ಅರ್ಧ ಯಾನ್ ಹಾಲು ಮಲ್ದೆನ್ ಕಬಟ್ಟಿಡ್ ಕುಂಟು ಒಯ್ಪುನಾಗ ಅರ್ಧ ಜಿಯಾನ್. ಆಯ್ ಕೋಪ ಬತ್ತ ನಾಯನ ಪೋಪುನು ಕುಂಟುಲೇನು ಮಾತ ಒಯ್ತು ಬಾರ್ದು ಆಯಗ ಬರ್ತನ ಅಂಗಿ ಪಾಡೊಂದು ತಿರ್ಗುವೆ. ಅಂಚಾದು ಆಯ್ ಅರ್ಧ ಹಾಲು ಮಲ್ದಿನ. ಐಕ್ ಯಾನ್ ಇನ್ನೊಂದಿಲ್ಲ ಸುರುಕು ಜಿಯನ್ನ ಪೂರ ಕುಂಟುಲೇನು ಸರಿದೀಕ ಅಂದ್. ರಡ್ಡು ದಿನ ನನಗೆ ಎಂಕುಲೆ ಹಾಲು ಮಲ್ಪ ಅಪ್ಪೆಲ ಮಗೆಲ್ಲ ಆಂಡಲ್ ದೀಪ್ನ ದೀಯೋಡತೆ ಪಂದ್. ಜಿಯನ್ನ ಪಪ್ಪ ಪೇಪರ್ ಲಕ್ಕ ಪನೊಂದಿಲ್ಲ, ಕುಂಟು ಕಬಟ್ಟಿನ ಸರಿದಿಲ್ಲ, ಕಬಟ್ ಸರಿದಿಲ್ಲ ಬಂದು. ಅಂಚ ಐಕ್ಕೋಸ್ಕರ ಈ ಥರ ಕಬಟ್ ಕ್ಲೀನ್ ಮಲ್ಪುನ ಒಂಜಿ ಕೆಲಸ ಉಂಡು, ಅವೊಂಜಿ ಮಲ್ಪರುಂಡು ಪಕ್ಕ ಪಕ್ಕ. ಪಾತೇರ್ನು ನಾನು ಬೊಕ್ಕ ಪಾತೇರ್ಗ ಶುರು ಅಡ್ಪುಗ ಇಜ್ಜಿಂಡ ಬೊಕ್ಕ ಕೂಡ ಉದಾಸೀನ ಶುರು ಆಪುಂಡು. ಅಡೆಗೆ ಜತೊನ್ ಗಂಧ ಆಪುಂಡು ಒಂತೆ ಪೊರ್ತು. ಅಂಚಾದ್ ಮೊಕ್ಲೇನ್ಲಿ ಮೊಕ್ಲೇನಿತ್ತೆ ನಾನು ಪಿದಾಯಿ ದೀಪುನ ಪ್ಲ್ಯಾನ್ ಉಂಡು. ಮಸ್ತ್ ಕಿರ್ಕಿರಿ ಕಿರ್ಕಿರಿ ಕಿರಿ ಮಲ್ಪ. ಬೊಕ್ಕ ಯಾಲ್ನ ಪಂಡೆ ನನ ಪಿದಾಯಿ ದೀಕ ಬೊರ್ಚಿ ಬಂದು ಇಡೀಕ ಅಕಲ್ನ ಫುಡ್ಡುದ ಪೂರ ಬೂರುಂಡು ಅತೆ, ಐಕ್ಕೋಸ್ಕರ ಬೊರ್ಚಿಂದು. ಅಂಚ ಆ ಫ್ರೆಂಡ್ಸ್, ನನ ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಮೂಲ್ತುಲೆ ಈ ಜನ ಇನಿ ಬೇಗ ಬತ್ತದನತ್ತ ಮಸ್ತಿ ಮಲ್ತು ಒಂದು ಆಯ್ನಾತೆಗೆ ಗೊಬ್ಬೊಂದು ಇಪ್ಪೆ. ಇಂಕ್ ಈತ ರಾಶಿ ಕುಂಟುಂಡು ಮಡ್ಪಾರ ಪೂರ ಬೆಡ್ದ ಮಿತ್ತ್ ರಾಶಿ ಪಾಡ್ದು ಬಿಡ್ತೆ. ನನ್ನ ಜಿಯಾನನ ಟ್ಯೂಷನ್ ಬುಡಿ ಬೊಕ್ಕ ಪೂರ ಮಡ್ತ ದೀಪುನು ಉಂದು. ಹಾಕುವೇರು ತಾಯ್ ಹಾಕುನು. ಹ್ಞೂ ಬರೇನ್ ಬರೇಂಡ ಹಾಕುಜೇರತ. ಹ್ಞೂ ಬರ್ಪುಂಡು ಈ ಬರೆಪು ಜಾತೆ. ಹಾಂ, ಹಾಕೊಚ್ಚು ಪನ್ಪೆ ಟೀಚರ್ಡ ಅವೇ. ಹ್ಞೂ ಜಿಯಾನಿಗಿನಿ ಸ್ಕೂಲು ಪೋರ ಮನ ಟ್ಯೂಷನ್ ಪೋರ ಮನಸ್ಸಿಚ್ಚ ಐಕ್ ಅವು ಒಂದೊಂದು ಸುಳ್ಳು ಪನೊಂದುಲ್ಲೆ ಇಂಕ್. ಆಂಡ ಕುಲ್ಲವಜಿ ಆಯ್ನ ಕಡಪುರ್ನ ಕಡಪುರ್ವೇನು. ಆಹಾ, ಅಲ್ಲೇ ತಮ್ಮ ಪೋಪುಜಿ. ಏನ ಪಂಡ ಏನ ಏನ ನೆನಪು ಮಲ್ತೆ, ಏನ ನೆನಪು ಮಲ್ತೆ ಹಂಗೆ ಬರೀತಾವಲ್ ಪಾತೆರೊಂದುಲ್ಲೇರತ್ತೆ. ಅಂಚ ಪಂಡ ಹುಷಾರ್ ಪೂರ ಇಜ್ಜಿಂಡ ಮಾತ್ರ ಯಾನ್ ಟ್ಯೂಷನ್ಗಾಡು ಸ್ಕೂಲ್ಗಾಡು ರಜೆ ಮಲ್ಪವನು. ಇಜ್ಜಿಂಡ ಪೊಕ್ಕಡೆ ಪೂರ ರಜೆ ಮಲ್ಪದು ಕುಲ್ಲವನ ಪೂರ ದಾಲ ಇಜ್ಜಿ. ಬೊಕ್ಕ ನಿಕ್ಲೆಗ್ ಒಂಜಿ ಗುಟ್ಟು ಪಂಡ್ರುಂಡು. ದಾದ ಪಂಡಂಡ ಎಂಕ್ಲೆನ ಇಲ್ಲಡ್ ನನ ದುಡ್ಡು ಪಂಡ ದುಡ್ಡು ಮಸ್ತ್ ದುಡ್ಡು ಆಪುಂಡು. ದಾಯೆ ಪಂಡ ಮೊದಲು ಯಾನ್ ಮನಿನ ಮನಿ ಪ್ಲಾಂಟ್ ನಡ್ತೆ ಐಕ್ ಮಸ್ತ್ ಜನತ ಮಂಡೆಡ್ ಇಪ್ಪುಂಡತೆ. ಮಸ್ತ್ ಜನ ಪನ್ಪುನಲ ಕೇಂದಿಪ್ಪಾರು, ದಾದ ಪಂಡ ಮನಿ ಪ್ಲಾಂಟ್ ದೈ ನಂಡ ಇಲ್ಲಡ್ ದುಡ್ಡು ಆಪುಂಡು ಅಂಚ ಇಂಚ ಪೂರ ಪನ್ಪೇರು. ಮೊಬೈಲ್ ಎಂತ ತೂಪುನೆ ಬೊಡ್ಚಿ, ಪೂರ ಪನೊಂದಿಪ್ಪೆರ್ ಅತೆ. ಅಂಚ ಎನಡ ದುಂಬು ಮಸ್ತ್ ಮಲ್ಲ ದೈ ಆದಿತ್ತಂಡು. ದೈ ಪಂಡ ಬೂರು ಪೂರ ಪೋದಿತ್ತಂಡು. ಇತ್ತ ಊರುಡು ಉಂಡು ತೂದಿಪ್ಪಾರ್ ನಿಕುಲು. ಅವು ಯಾನ್ ಬೊಂಬೈಡ್ ಪತ್ತೊಂದು ಪೋತ್ನಾನೆ ಮನಿ ಪ್ಲಾಂಟ್. ಆಂಡ ಬೊಕ್ಕ ಬೊಂಬೈದ ಮಾತ್ರ ಸೈತಂಡು. ಏಪಲ ನಮ್ಮ ಏರೆಗ್ಲ ಕೊರ್ಪುಂಡ ನಮ್ಮ ಅದು ಕೊರ್ರ ಬಲ್ಲಿಗೆ. ಅಂಚ ಉಂದು ದೈನ್ ಯಾನ್ ಕಂಡುದು ಪತಂಬ ಇದನ್ನು ಎಂಕ ಏರೆಡಲ ಕೇನಂದೆ ಏನಲ ವಸ್ತು ಕನಪುನ್ ಪಂಡ ದುಂಬೆ ಆಪುಜಿ. ಆಂಡ ಮನಿ ಪ್ಲಾಂಟ್ ನಮ್ಮ ಕೇಂದ್ ಪತಂಬತ್ತದು ನಡ್ದಲ ಪ್ರಯೋಜನ ಇಜ್ಜಿಗೆ. ಅಂಚ ಯಾನ್ ಸಾದಿಡ್ ಮಸ್ತ್ ಉಂಡು, ಮಸ್ತ್ ಪಂಡ ಮಸ್ತ್ ಬಲ್ಲದ ಲೆಕ್ಕ ನಿತ್ತಡು. ಐಡ್ದ್ ಯಾನ್ ಒಂಜಿ ತುಂಡು ಮೆಲ್ಲ ಪತೊಂಬ ಬೈದೆನು. ದಾಲ ಮಲ್ಪುಜೆರ್ ಮನಿ ಪ್ಲಾಂಟ್ ಕಂಡಿನೆ ಕೇರ್ಲ ದಾಲ ಪನ್ಪುಜೆರ್. ದಾಯೆ ಪಂಡ ಅವು ಅಂಚಲ ಕೇಂದ್ ಕೊನಾರ ಬಲ್ಲಿ ಅತೆ, ಅವು ಕಂಡತೆ ಪತ್ತೊಂಬರೋಡು. ಅಂಚ ಅವು ಇತ್ತೆ ಚಿಗುರ್ದೀತ್ ಮಲ್ಲ ಆತನ, ಚೂರು ಮಲ್ಲ ಆತನ ದೈ ತೂವರ ಖುಷಿ ಆಪುಂಡು. ಅಂಚ ಐಕೆ ಪನ್ನಿ ನಾನು ಎಂಕ್ಲೆನ ಇಲ್ಲಡ್ ದುಡ್ಡೇ ದುಡ್ಡು ಬಂದು. ಇಂಚ ಊರುಡ್ಲ ತೂದಿಪ್ಪಾರು ಮಲ್ಲ ಮಲ್ಲ ಇರೆ ಪೂರ ಆದಿತ್ತುಂಡು. ಮುಲ್ತ ಮಾತ್ರ ಅಪಗ ಸೈತ್ ಪೋಂಡು. ಯಾನ್ ಊರುಡಿತ್ತೆ ಅತೆ, ಅಂಚ ಐಕ್ ನೀರು ಇಜ್ಜಂದೆ ಎಂಕುಲು ಪೂರ ಇತ್ತಿಜತೆ, ಅಂಚ ಅದು ಅವು ಸೈತ್ ಪೋಂಡು. ಅಪ್ಪ ಏನಾಲ್ಪುನಿ ಬೊಕ್ಕ ಏನ ಪಂಡ ಎಂಕ್ ದೈ ಪೂರ ನಡ್ಪುನು ಪಂಡ ಮಸ್ತ್ ಇಷ್ಟ. ಏಯ್ನೈಕಂದೆ ಗೊತ್ತುಜ್ಜಿ. ನನೊಂಜಿ ದೈ ನಡ್ತೆ ಅತಿಗೆ ನಲ್ತ್ ಕನದನ ಅಲೋವೆರಾ ದೈ ಇಲ್ಲ ತುಚಪ್ಪವೆ ನಿಕ್ಲೆಗ್. ತುಯರ್ ನಿಕುಲು ಅಲೋವೆರಾದ ದೈ ಆಂಡ ಅಲ್ಪ ದೀತೆ ಅವು ಎಲ್ಲಿಕ್ಕುಲು ಅಂಚಿಂಚಿ ಪೋಪುನದ ಅನ್ನ ಇತ್ತ ಒಂಜಿ ಮಿತ್ತದ ಕೊಡಿಯೇ ಇಲ್ಲ ತುಂಡು ಮಲ್ತ್ ಪಾಡ್ದುಂಡು. ಬೊಕ್ಕ ಸಾಂಬಾರ್ ಬಳ್ಳಿದ ಗಿಡನು ಜಿಯನ್ನ ಪೊಪ್ಪ ಮಿತ್ತ್ ಕಟದು ಬಿಡ್ತೇರೆ ಐನ್. ನಾನ ಕೆಕ್ಕು ಜೇಲಿಕ್ ನಾನು ಉಂದೆಲ್ಲ ಅಲೋವೆರಾ ಎಲ್ಲ ಮಿತ್ತೆ ಕಟದು ಬಿಡೋಡು. ಇಲ್ಲಡ್ ಪೂರ ದೈ ಪೂರ ಇತ್ತು ಮಸ್ತ್ ಖುಷಿ ಆಪುಂಡು. ಎಟ್ಲೀಸ್ಟ್ ಒಂಜೇ ದೈ ಇಪ್ಪಡ್ ಆಂಡ ನಮಕ್ ಮನಸ್ಸು ಪೂರ ಬೇಜಾರನ ಪೋದು ತೂವರ ಆಪುಂಡು. ಎಂಕ್ ಅಂಚ ಇಷ್ಟ, ಮಸ್ತ್ ಇಷ್ಟ. ಈ ಜನ ತುಲೆ ಮಸ್ತಿ ಮಲ್ತದೀತು ಒಂತೊಂದು ದಾಲ ಗೊತ್ತಿ ಜನ ಕಲ್ಲೆಕ. ನನ್ನ ಈ ಕುಂಟುದ ರಾಸಿನ ಮಡ್ತದಿ ವರುಂಡು. ಇನಿ ಕಬಡ್ ಕ್ಲೀನ್ ಮಲ್ಪೆ, ಕಬಡ್ ಕ್ಲೀನ್ ಮಲ್ಪೆ ಕಾಂಡಿರ್ತಕ ರಾಗನೆ ಪಾಡ್ನೆ ಅತ್ತನೆ ನಾನು ಕಬಡ್ ಕ್ಲೀನ್ ಮಲ್ದಿಜಿ. ಜಿಯಾನಲ್ಲೇ ತಂಬತ್ತೆ ಅಂತ ಎಡ್ದ ಬಗ್ಗೆ ಯಾನ್ ಮಲ್ಪರ ಪೋಯಿಜಿ. ದಯ ಪಂಡಿತ ಕಬಡ್ದ ಪೂರ ಕುಂಟು ತಿರ್ತು ಪಾಡಿಯಂಡ ಜಿಯಾನ ಐತ ಮಿತ್ತು ಪಿರೆಲ್ನು ಜೆಪ್ಪುನ ಪೂರ ಮಲ್ಪೆ. ಐಡ್ ಬೊಕ ಕುಂಟು ಹಾಳಾಪ್ನತೆ. ಐಕ್ ಆಯಿಪುನಾಗ ಯಾನ್ ಅವು ಕೆಲಸ ಮಲ್ಪರ ಹೋಗುಜಿ ಅಂಚ. ಇದ ಟ್ಯೂಷನ್ ಕಡಪುರ್ದು ಬತ್ತಿ ಬೊಕ್ಕ ಅಡಿಗೆದ ಕೆಲಸ ಆಪುಂಡು ಅಂಚ. ಆಂಡ್ ಪೊರ್ತುಲ ಟ್ಯೂಷನ್ ಪೋಪುನ ಉಂದು ಈತ ಈತ ಕುಂಟು ಮಡ್ತದಿ ವರುಂಡ ಅಡೆ ಟೈಮ್ ಆಪುಂಡು. ಹಾಂ ಆವು ಟ್ಯೂಷನ್ ಪೋಪುನ ಬೊರ್ಚಿ ಅಂಚ. ಬೊಕ್ಕ ಆ ಫ್ರೆಂಡ್ಸ್ ಇನ್ನಿತ್ತ ಎಲ್ಲೆ ವೀಡಿಯೋನ ಇಡೆಗೆ ಎಂಡ್ ಮಲ್ಪುಗ.
ಏನಾಲ ಒಂಜಿ ಕಂಟೆಂಟ್ ಇಪ್ಪುಜತೆ ಏನಾಲ ವೀಡಿಯೋಗು, ಅಪಗ ಮನಸ್ಸಾಪುಜಿ ವೀಡಿಯೋ ಮಲ್ಪರ. ಅಂಚ ತೂಕ ಏನಾಡ ಏತ್ ಆಪುಂಡು ಯಾನ್ ಆತ್ ಮಲ್ತೊಂದು ಪೋಪೆ ವೀಡಿಯೋ. ನನ ಒಂತೆ ದಿನ ಕೂಡ ಗ್ಯಾಪ್ ಆವು ಹೆಚ್ಚಿನ ಅಂಶ, ದಾಯೆ ಪಂಡ ಜಿಯನ್ನ ಎಕ್ಸಾಮ್ ಶುರು ಆಂಡತೆ, ಅಪಗ ಎಂಕ್ ಡೈಲಿ ವೀಡಿಯೋ ಪಾಡಲ ಆಪುಜಿ. ಇತ್ತೆನೆ ಗ್ಯಾಪ್ ಆತುಂಡು, ನಾನಾಲ ಒಂತೆ ಗ್ಯಾಪ್ ಆವು. ದಾಯೆ ಪಂಡ ಆಯನ ಎಕ್ಸಾಮ್ ದಂಚಿ ಚೂರು ಮಲ್ಪೊಡಾಪುಂಡು ಪಂಡ ಇಲ್ಲಿ ಅತಿ ಇತ್ತ ಕಲ್ಪೊಡಾಪುಂಡು. ನಮ್ಮ ಕುಲ್ಲುದೆ ಪಿದೈ ನಮ್ಮ ಏತೆ ಕಡಪುರ ಟ್ಯೂಷನ್ ಆವಡ್ ಸ್ಕೂಲ್ ಆವಡ್ ಆಂಡ ಅಪ್ಪೆ ಕಲ್ಪೈಲೆಕ ಏರ್ ಕಲ್ಪೈನಲ ಆಪುಜಿ, ಎಂಕಂತ ಸಮಾಧಾನ ಆಪುಜಿ. ಯಾನ್ ಆಯ್ಗ ಕಲ್ಪೈಜೆ ಕಲ್ಪ ಅಂದೆ ಟ್ಯೂಷನ್ ಟೀಚರೇ ಕಲ್ಪದಲು ಪಂದ ಧೈರ್ಯಡ್ ಎಂಕ್ ಧೈರ್ಯ ಬರ್ಪುಜಿ. ಇತ್ತೆ ಎಲ್ಯಾನೆ ಇಪ್ಪಡು ಆಂಡಲ ಎಂಕ್ ಯಾನ್ ಕಲ್ಪೈಲೆಕ ಎಂಕ್ ಸಮಾಧಾನ ಆಪುಜಿ. ಅಂಚ ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ಇಡಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.